ಅಡ್ಡಿ ಮಾಡ್ತಾ ಇದ್ದಾರೆ, ಅಂಕುಶ ಹಾಕೋದಕ್ಕೆ ಏನಾದ್ರು ಪ್ರಯತ್ನ ಮಾಡ್ತಾವ್ರ?
ನೋಡಿ, ಚಂಡಮಾರುತ ಬಂದಂಥ ಸಂದರ್ಭದಲ್ಲಿ, ಪ್ರವಾಹ ಬಂದಂಥ ಸಂದರ್ಭದಲ್ಲಿ, ಕೋವಿಡ್ ಸಮಯದಲ್ಲಿ rss ಸ್ವಯಂ ಸೇವಕರು ಮಾಡ್ತಕ್ಕಂಥ ಸೇವೆಯನ್ನು ವಿಶ್ವ ಮೆಚ್ಚಿಕೊಂಡಿರ್ತಕ್ಕಂಥ ಈ ಸಂದರ್ಭದಲ್ಲಿ ನಮ್ಮ ದೇಶದ ಗೌರವ, ಸಂಸ್ಕೃತಿ, ಪರಂಪರೆ, ನಮ್ಮ ಧರ್ಮವನ್ನು ಉಳಿಸ್ಲಿಕ್ಕೆ ಹೋರಾಟ ಮಾಡ್ತಾ ಇರ್ತಕ್ಕಂಥ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಮೇಲೆ ಸನ್ಮಾನ್ಯ ಯುವ ಸಚಿವರಾದಂಥ ಪ್ರಿಯಾಂಕಾ ಖಾರ್ಗೆ ಅವರು rss ನಿಷೇಧ ಮಾಡಿ ಆರ್ ಎಸ್ ಎಸ್ನವ್ರಿಗೆ ಸರ್ಕಾರಿ ಮೈದಾನದಲ್ಲಿ ಅವಕಾಶ ಕೊಡಬೇಡಿ ಅಂತಕ್ಕಂಥ ಮನವಿಯನ್ನು ಏನು ಮು ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಕೊಟ್ಟಿದ್ದಾನೆ. ಪ್ರಿಯಾಂಕಾ ಖಾರ್ಗೆ ಅವ್ರಿಗೆ ಅಧಿಕಾರದ ಭ್ರಮೆ, ತನ್ನ ತಂದೆ ರಾಷ್ಟ್ರೀಯ ಕಾಂಗ್ರೆಸ್ ಅಧ್ಯಕ್ಷರಾಗಿದ್ದಾರೆ ಅಂತಕ್ಕಂಥ ಭ್ರಮೆಯಿಂದ ಇವತ್ತನ್ನು ದೇಶವನ್ನು ಉಳಿಸ್ತಕ್ಕಂಥ ಶಕ್ತಿಗಳಿಗೆ ಕಡಿವಾಣ ಹಾಕ್ಲಿಕ್ಕೆ ಹೋಗ್ತಾ ಇದ್ದಾನೆ. ಅದೇ ನಮ್ಮ ದೇಶದಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಅಂತಕ್ಕಂಥವ್ರು ನಮ್ಮ ದೇಶದ ಮೇಲೆ ದಾಳಿ ಮಾಡ್ತಕ್ಕಂಥ ಉಗ್ರ ಉಗ್ರಗಾಮಿಗಳ ಪರವಾಗಿ ಯಾವತ್ತೂ ಪ್ರಿಯಾಂಕಾ ಖಾರ್ಗೆ ಅವರು ಮಾತನಾಡಿಲ್ಲ. ಇದು ಅವರ ಕೇಡಿನ ಸಮಯ ಪ್ರಾರಂಭ ಆಗಿದೆ. ಪ್ರಿಯಾಂಕಾ ಖಾರ್ಗೆ ಅವರೇ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಕಾರ್ಯಕರ್ತರನ್ನು ನೀವು ತಡೀಲಿಕ್ಕೆ ಹೋಗಬೇಡಿ. ಭಾಳ ಹಗುರವಾಗಿ ನೀವು ರಾ rss ಬಗ್ಗೆ ಮಾತನಾಡ್ತಾ ಇದ್ದೀರಿ. ಇದನ್ನು ಇಡೀ ದೇಶದ ಜನ ಕ್ಷಮಿಸೋದಕ್ಕೆ ಸಾಧ್ಯ ಇಲ್ಲ. ಇನ್ನು ಕೆಲವೇ ದಿನಗಳಲ್ಲಿ ಕರ್ನಾಟಕದಲ್ಲೂ ಕೂಡ ದಂಗೆ ಏಳ್ತಕ್ಕಂಥದ್ದನ್ನು ನೀವು ಎದುರಿಸಬೇಕಾಗ್ತದೆ. ಈ ಸಂದರ್ಭದಲ್ಲಿ ನಿಮಗೆ ರಾಜ್ಯದ ಅಭಿವೃದ್ಧಿ ಬಗ್ಗೆ ಮಾತನಾಡಲಿಕ್ಕೆ ಶಕ್ತಿ ಇಲ್ಲ. ರಾಜ್ಯದಲ್ಲಿ ಇರ್ತಕ್ಕಂಥ ರಸ್ತೆಗಳ ಗುಂಡಿಗಳನ್ನು ಮುಚ್ಚಲಿಕ್ಕೆ ಶಕ್ತಿ ಇಲ್ಲ. ತಾವು ಕೊಟ್ಟಿರ್ತಕ್ಕಂಥ ಗ್ಯಾರಂಟಿಯನ್ನು ಸಮಯಕ್ಕೆ ಸರಿಯಾಗಿ ಕೊಡಲಿಕ್ಕೆ ತಾವು ತಯಾರಿಲ್ಲ. ಚುನಾವಣೆ ಸಂದರ್ಭದಲ್ಲಿ ಎರಡು ಮೂರು ತಿಂಗಳುಗಳ ಒಂದು ತಮ್ಮ ಗ್ಯಾರಂಟಿಯನ್ನು ಕೊಡೋದ್ರ ಮೂಲಕ ಇಲ್ಲಿಯ ತನಕ ಜನರನ್ನು ಮರಳು ಮಾಡಿದ್ದೀರಿ. ಆದರೆ ನೀವು ಏನು ನಮ್ಮ ಸಂಸ್ಕೃತಿಯ ಮೇಲೆ, ನಮ್ಮ ಧರ್ಮದ ಬ ಧರ್ಮದ ಮೇಲೆ ಏನು ನೀವು ದಾಳಿ ಮಾಡಲಿಕ್ಕೆ ಹೋಗ್ತಾ ಇದ್ದೀರಿ? ನಮ್ಮ ದೇಶದಲ್ಲಿ ನಮ್ಮ ದೇಶ, ನಮ್ಮ ಧರ್ಮದ ಮೇಲೆ ದಾಳಿ ಮಾಡಿದಂಥವ್ರು ಯಾರೂ ಉಳಿದಿಲ್ಲ. ಅವ್ರು ಎಷ್ಟೇ ದಾಳಿ ಮಾಡಿದಾಗ ಕೂಡ ಇವತ್ತು ಭಾರತ ಎದ್ದು ನಿಂತಿರ್ತಕ್ಕಂಥದ್ದು ನಮ್ಮ ಸಂಸ್ಕೃತಿಯಲ್ಲಿರ್ತಕ್ಕಂಥ ಶಕ್ತಿ ಅಂತಕ್ಕಂಥದ್ದನ್ನ ನಾವು ತಿಳಿಬೇಕು. ನಿಮಗೆ ಕೇಡುಗಾಲ ಸಿದ್ದರಾಮಯ್ಯನವರೇ, ನಿಮ್ಮ ಮುಖಕ್ಕೆ ಮಸಿ ಬಳಿಲಿಕ್ಕೆ ಈ ರೀತಿಯ ಸಚಿವರು ಮಾಡ್ತಾ ಇದ್ದಾರೆ. ನೀವು ಕೂಡ ಅವರ ಮಾತಿಗೆ ಕಿವಿ ಕೊಡದೆ ರಾಜ್ಯದಲ್ಲಿ rss ಕಾರ್ಯಕ್ರಮಗಳು ಜನಸಾಮಾನ್ಯರ ಏಳಿಗೆಗಾಗಿ ಮಾಡ್ತಕ್ಕಂಥ ಕಾರ್ಯಕ್ರಮಗಳಿಗೆ ಅವಕಾಶ ಮಾಡಿಕೊಡಿ. ಇಲ್ಲದಿದ್ದರೆ ಮುಂದಿನ ದಿನದಲ್ಲಿ ಹಿಂದೂಗಳೇ ನಿಮ್ಮ ವಿರುದ್ಧ ಎದ್ದು ನಿಲ್ಲಬೇಕಾಗ್ತದೆ.
ಚಿತ್ತಾಪುರದಲ್ಲಿ ಅನುಮತಿನೇ ಕೊಟ್ಟಿಲ್ಲ ಸರ್ ಇವತ್ತು.
ಅದೇ ನೋಡಿ, ಏನದು ಚಿತಾ ಚಿತ್ತಾಪುರ ಏನು ಬಾಂಗ್ಲಾದೇಶ, ಪಾಕಿಸ್ತಾನ?
ಕೊಟ್ಟಿಲ್ಲ ಹೈಕೋರ್ಟ್.
ಅಧ್ಯಕ್ಷ
ಇವರಿಗೆ ಯಾವ ಧರ್ಮದಲ್ಲಿದ್ದೀವಿ ಅನ್ನೋದು ಗೊತ್ತಿಲ್ಲ.
ಡಿ ಕೆ ಶಿವಕುಮಾರ್
ರಾತ್ರಿ ರಾತ್ರಿ ಬುದ್ಧಿಸ್ಟ್ ಆಗ್ತಾರೆ, ಕ್ರಿಶ್ಚಿಯನ್ ಆಗ್ತಾರೆ, ಮುಸ್ಲಿಂ ಆಗ್ತಾರೆ.
ನಾವು ಮತ್ತೆ
ಅವ್ರಿಗೇನು ಗೊತ್ತಾಗೋದೇ ಇಲ್ವಾ?
ಮತ್ತೆ
ಮೊದಲೇ ನಿಮ್ಮ ಧರ್ಮ ಯಾವುದಂತೇಳಿ, ನಿಮ್ಮ ಧರ್ಮ ಯಾವುದಂತೇಳಿ.
ಕೊಡ್ತೀರಿ ನೀವು?
ದಯವಿಟ್ಟು ಹಿಂದೂಗಳ ಬಗ್ಗೆ ನೀವು ಅವಹೇಳನ ಮಾಡ್ತಕ್ಕಂಥದ್ದು ಬಿಡಬೇಕು. ಚಿತ್ತಾಪುರದಲ್ಲಿ ಆ ವಿಚಾರವಾಗಿ ನಾನು ಮಾತನಾಡ್ಲಿಕ್ಕೆ ತಯಾರಿಲ್ಲ. ಅದು ನ್ಯಾಯ ನ್ಯಾಯಾಲಯದಲ್ಲಿದೆ. ಹಾಗಾಗಿ ನ್ಯಾಯಾಲಯ ಧರ್ಮದ ಪರವಾಗಿ, ದೇಶದ ಪರವಾಗಿ ತೀರ್ಮಾನ ಕೊ ಬರುತ್ತೆ ಅಂತಕ್ಕಂಥ ವಿಶ್ವಾಸ ನಮಗಿದೆ.
ಓಕೆ ಸರ್, ಇವಾಗ ಅಂಕುಶ ಹಾಕ್ತಿದಾರಲ್ಲ ಸರ್, ಅದ್ರ ವಿರುದ್ಧ ಏನಾದ್ರು ನೀವು?
ಸ್ವಾಮಿ, ಇನ್ನು ಮುಂದಿನ ದಿನಗಳಲ್ಲಿ ಹೋರಾಟ ಪ್ರಾರಂಭ, ಇವತ್ತು ಪ್ರಾರಂಭ ಆಗಿದೆ. ಮಲಗಿರ್ತಕ್ಕಂಥ ಹಿಂದೂಗಳನ್ನು ಎದ್ದೇಳಿಸ್ತಕ್ಕಂಥ ಕೆಲಸವನ್ನು ಈಗಾಗಲೇ ಕಾಂಗ್ರೆಸ್ನವರು ಮಾಡಿದ್ದಾರೆ. ಇದು ಅವರ ಅವನತಿಗೆ ಅವರೇ ತ ತಂದುಕೊಂಡಂಥ ಒಂದು ಘಟನೆ.
rss ಎಸ್ಗೂ ಕಾಂಗ್ರೆಸ್ ಕಾಂಗ್ರೆಸ್ ಅಂದ್ರೆ ಅಲ್ಲ, ಕಾಂಗ್ rss ಅಂದ್ರೆ ಕಾಂಗ್ರೆಸ್ಗೆ ಆಗಲ್ವಾ ಸರ್? ಏನ್ ಕತೆ ಅಂತದ್ದು?
ನೋಡ್ರಿ, ಕಾಂಗ್ರೆಸ್ನವ್ರಿಗೆ ಹಿಂದೂಗಳಂದರೆ ಆಗಲ್ಲ, ಅವ್ರ ಕುಂಕುಮ ಅಂದ್ರೆ ಆಗಲ್ಲ, ಹಸಿರು ಟೋಪಿ ಹಾಕ್ಕೊಂಡವ್ರನ್ನ ತಪ್ಕೊಂತಾರೆ, ಕೇಸರಿ ಶಾಲನ್ನು ಕಿತ್ತೊಗಿತಾರೆ. ಇದು ಸಿದ್ದರಾಮಯ್ಯನ ಸಂಸ್ಕೃತಿ. ಇವತ್ತು ಕ್ರಿಶ್ಚಿಯನ್, ಮುಸ್ಲಿಂ, hindu, ಪಾರ್ಸಿ ಯಾವುದಂತ ಗೊತ್ತಿರ್ತಕ್ಕ ಗೊತ್ತೇ ಇಲ್ಲದೆ ಇರ್ತಕ್ಕಂಥ ರಾಷ್ಟ್ರೀಯ ನಾಯಕರನ್ನು ಅವ್ರು ಪಡೆದುಕೊಂಡಿದ್ದಾರೆ. ಅವರನ್ನು ಮೆಚ್ಚಿಸ್ಲಿಕ್ಕೆ ಹಿಂದೂ ವಿರೋಧಿ ರೀತಿಗಳನ್ನು ಅನುಭವಿಸ್ತಾ ಇದ್ದಾರೆ. ಧನ್ಯವಾದ.
Nakshatra T V local news, ಇದು ನಿಮ್ಮದೇ ಧ್ವನಿ.